ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ಹಾಗೂ ಜಯನಗರ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರ ಮಾರ್ಗದರ್ಶನದಲ್ಲಿ ಇಂದು ಎಲ್ಐಸಿ ಕಾಲೋನಿ ಉದ್ಯಾನವನದಲ್ಲಿ ಪರಿಸರ ಉಳಿಸಿ ಬೆಳೆಸಲು ಮತ್ತು ಸಾರ್ವಜನಿಕರಿಗೆ ಪರಿಸರ ಜಾಗೃತಿ ಮೂಡಿಸಲು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ನಾಗರಾಜುರವರು ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳನ್ನು ಸಾರ್ವಜನಿಕರಿಗೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ನಾಗರಾಜುರವರು, ಕಳೆದ ಒಂಬತ್ತು ವರ್ಷದಿಂದ ಕೆರೆಯಿಂದ ಜೇಡಿ ಮಣ್ಣಿನಿಂದ ತಯಾರಿಸಿದ ಗೌರಿ ಗಣೇಶ ಮೂರ್ತಿಗಳನ್ನು ಸಾರ್ವಜನಿಕರಿಗೆ ವಿತರಿಸಲಾಗುತ್ತಿದೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲ ಸಮುದಾಯದವರು ಒಟ್ಟಾಗಿ ಸೇರಿ ನಮ್ಮ ವಾರ್ಡ್ನಲ್ಲಿ ಗಣೇಶ ಹಬ್ಬ ಆಚರಿಸಲಾಗುತ್ತದೆ. ಪರಿಸರ ಉಳಿದರೆ ಮಾತ್ರ ಮನುಷ್ಯ ಉಳಿಯಲು ಸಾಧ್ಯ. ಮುಂದಿನ ಜನಾಂಗಕ್ಕೆ ಪರಿಸರ ನಾಶ ಮಾಡದೆ ಉಳಿಸಬೇಕು ಎಂಬ ಉದ್ದೇಶದಿಂದ ಬಾಂಧವ ಸಂಸ್ಥೆ ಶ್ರಮಿಸುತ್ತಿದೆ. ಗಣೇಶ ಹಬ್ಬ ಎಲ್ಲರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ.
ಇವತ್ತು ನಮ್ಮ ಬೈಸಂದ್ರ ವಾರ್ಡ್ನಲ್ಲಿ ಒಂಬತ್ತನೇ ವರ್ಷದ ಜೇಡಿ ಮಣ್ಣಿನ ಗಣೇಶನ ಈ ಎಲ್ ಸಿ ಎಚ್ ಉದ್ಯಾನವನ ಅಸೋಸಿಯೇಷನ್ ಮತ್ತು ಅಮ್ಮ ಮಕ್ಕಳ ಉದ್ಯಾನವನದಲ್ಲಿ ನಾವು ಇವತ್ತು ಕೆರೆಯಲ್ಲಿ ತಂದು ಜೇಡಿ ಮಣ್ಣಿನಲ್ಲಿ ವಿಶೇಷವಾಗಿ ಏನೇನು ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಪಂಡಿತರಿಂದ ಇವತ್ತು ಗಣೇಶನ ಗಣೇಶ ಮೂರ್ತಿಗಳನ್ನ ಗೌರಿನ ನಾವು ತಯಾರು ಮಾಡಿಸಿದ್ದೀವಿ.
ಸುಮಾರು ಆರು ತಿಂಗಳಿಂದ ನಾವೆಲ್ಲ ತಯಾರು ಮಾಡಿ ಎಲ್ಲ ಮಾಡಿ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಕಡೆ ನಾವು ಒಂಬತ್ತು ವರ್ಷದಿಂದ ಈ ಮೂರ್ತಿಗಳನ್ನ, ಮಣ್ಣಿನ ವಿಗ್ರಹಗಳನ್ನ ಕೊಡ್ತಾ ಇದ್ದೀವಿ. ಇದರಲ್ಲಿ ಸಮಸ್ತ ನಾಗರಿಕರು ಕೂಡ ಬಂದು ಈ ಗಣೇಶ ಮೂರ್ತಿಗಳನ್ನ ಖುಷಿಯಾಗಿ ಸಂತೋಷವಾಗಿ ತೊಗೊಂಡು ಹೋಗ್ತಾರೆ. ಇದು ನಮ್ಮ ಸನ್ಮಾನ್ಯ ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ, ಸಾರಿಗೆ ಮತ್ತು ಮುಜರಾಯಿ ಸಚಿವರು, ನಮ್ಮ ಈಗ ಕರ್ನಾಟಕ ರಾಜ್ಯದ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಆತ್ಮೀಯ ಸ್ನೇಹಿತರು, ಬಾಂಧವ ಟೀಮು ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ಇವತ್ತು ಈ ವಿತರಣೆಯ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಸುಮಾರು ಸಾವಿರಾರು ಜನ ಬಂದು ಇವತ್ತು ತಗೊಂಡಿದ್ದಾರೆ. ಬೇರೆ ಎಲ್ಲ ಜಯನಗರದಲ್ಲೂ ಕೂಡ ಸುಮಾರು ಕಡೆ ಇದು ವಿತರಣೆಯ ಕಾರ್ಯಕ್ರಮ ಇದೆ. ಇವತ್ತು ವಿಶೇಷವಾಗಿ ನಮ್ಮ ಜೇಡಿ ಮಣ್ಣಿನ ಗಣೇಶನ ನಾವೆಲ್ಲ ಎಲ್ಲರೂ ಸೇರಿ ಸ್ನೇಹಿತರು, ಬಾಂಧವ ಟೀಮು ಮತ್ತು ನಮ್ಮ ಎಲ್ ಸಿ ಎಚ್ ಅಸೋಸಿಯೇಷನ್ನು ಎಲ್ಲ ಸೇರಿ ಇವತ್ತು ಹೆಣ್ಣು ಮಕ್ಕಳೆಲ್ಲ ಸೇರಿ ವಿಶೇಷವಾಗಿ ಗಣೇಶ ಮೂರ್ತಿಗಳಿಗೆ ಪೂಜೆ ಮಾಡಿ ಇವತ್ತು ಈ ವಿತರಣೆ ಸಾವಿರಾರು ಗಣೇಶಗಳನ್ನ ಇವತ್ತು ವಿತರಣೆ ಮಾಡಿದ್ದೀವಿ. ದೇವರು ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ. ಗಣೇಶ ಹಬ್ಬಕ್ಕೆ ನಾವು ವಿಶೇಷವಾಗಿ ನಾವೆಲ್ಲರೂ ಸೇರಿ ಮಾಡ್ತೀವಿ. ನೋಡಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತಲ್ಲ, ನೋಡಿ ನಮ್ಮ ಜೊತೆಯಲ್ಲಿ ಎಲ್ಲರೂ ಕೂಡ ಇದ್ದಾರೆ. ನಾವೆಲ್ಲರೂ ಸೇರಿ ಸ್ನೇಹಿತರು ಒಗ್ಗಟ್ಟಾಗಿ ಜೊತೆಯಲ್ಲಿ ನಾವು ಅಣ್ಣ ತಮ್ಮಂದ್ರ ಥರ ಇದ್ದು ಈ ಗಣೇಶ ಮೂರ್ತಿಗಳನ್ನ ಒಂದು ವಿಗ್ರಹಗಳನ್ನ ಕೊಡ್ತೀವಿ. ಅದೇ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಗಣೇಶ ಹಬ್ಬ ಕೂಡ ಗಣೇಶನ ಕೂಡ ಕೂಡಿಸಿ ಆಚರಣೆ ಕೂಡ ಮಾಡ್ತೀವಿ ಅಂತೇಳಿ ನಾನು ಮತ್ತೊಮ್ಮೆ ಇನ್ನೊಂದು ಬಾರಿ ಸಮಸ್ತ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ನಮಸ್ಕಾರ.